ಗಲ್ಲಿಯಿಂದ ದಿಲ್ಲಿಯವರೆಗೂ ಕೂಡ ಗಿಲ್ಲಿ ನಟನ ಹೆಸರು ಸದ್ಯ ಚಾಲ್ತಿಯಲ್ಲಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಇದೀಗ ವಿಧಾನಸಭೆಯಲ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವಿನ್ನರ್ ಗಿಲ್ಲಿ ನಟ ಅವರ ಹೆಸರು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಅದಕ್ಕೆ ಕಾರಣ ಶಾಸಕ ಪ್ರದೀಪ್ ಈಶ್ವರ್. ಹೌದು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾಗಿರುವ ಪ್ರದೀಪ್ ಈಶ್ವರ್ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡನ್ನ ಗೆದ್ದಿರೋದು ಗಿಲ್ಲಿ ನಟ ಅಲ್ಲ, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅಂತ ಹೇಳಿ ವ್ಯಂಗ್ಯವಾಗಿ ತೆರಿಗೆ ವಿಚಾರದಲ್ಲಿ ಟೀಕೆಯನ್ನ ಮಾಡಿದ್ದಾರೆ. ಹೌದು, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ, ನಿಜಕ್ಕೂ ವಿನ್ನರ್ ನಿರ್ಮಲಾ ಸೀತಾರಾಮನ್. ಐವತ್ತು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ, ಹದಿಮೂರು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್, ನಾಲ್ಕು ಪರ್ಸೆಂಟ್ ಸೆಸ್ ಸೇರಿ ಸುಮಾರು ಐವತ್ತೆರಡು ಪರ್ಸೆಂಟ್ ತೆರಿಗೆ ಹೋಗುತ್ತೆ. ಗಿಲ್ಲಿಗೆ ಐವತ್ತು ಲಕ್ಷದಲ್ಲಿ ಸಿಗೋದೇ ಮೂವತ್ತೈದು ಲಕ್ಷ ಮಾತ್ರ ಅಂತ ಪ್ರದೀಪ್ ಈಶ್ವರ್ ಅವರು ಕೇಂದ್ರದ ತೆರಿಗೆ ನೀತಿಯನ್ನ ಕಟುವಾಗಿ ಟೀಕೆ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಗೆದ್ದ ಗಿಲ್ಲಿ ನಟ ಅವರಿಗೆ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಸಿಕ್ಕಿತ್ತು. ಆದರೆ ಇದರಲ್ಲಿ ಟ್ಯಾಕ್ಸ್, ಸೆಸ್ ಎಲ್ಲ ಕಟ್ಟಾಗಿ ಗಿಲ್ಲಿ ನಟ ಅವರ ಕೈಗೆ ಕೇವಲ ಮೂವತ್ತೈದು ಲಕ್ಷದಷ್ಟು ಅಮೌಂಟ್ ಸಿಗಲಿದೆ.